ಮನುಷ್ಯನನ್ನು ಕೇವಲ ವಿದ್ಯಾಭ್ಯಾಸದಿಂದಲೇ ಅಳಿಬೇಡ್ರಿ, ಜ್ಞಾನದಿಂದ ಅಳೀರಿ. ನಿನಗೆ ಒಂದು ಕ್ಷೇತ್ರದಲ್ಲಿ ಜ್ಞಾನ ಇರುತ್ತೆ, ಇನ್ನೊಬ್ಬರಿಗೆ ಇನ್ನೊಂದು ಕ್ಷೇತ್ರದಲ್ಲಿ ಜ್ಞಾನ ಇರುತ್ತೆ. ಈಗ ಕೆಲವರಿಗೆ ಐದು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ, ಕೆಲವರಿಗೆ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ, ಕೆಲವರಿಗೆ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ, ಕೆಲವರಿಗೆ ಮೂವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರುತ್ತೆ. ನೋಡಬೇಕು ನೀವು, ಕೆಲವೊಂದು ಘಟನೆಗಳು ನಡೆದಿದ್ದಾವೆ. ಒಂದು ಫ್ಯಾಕ್ಟ್ರಿಯಲ್ಲಿ ಮೂವತ್ತು ವರ್ಷ ಇಪ್ಪತ್ತು ಮೂವತ್ತು ವರ್ಷ ಕೆಲಸ ಮಾಡಿದಂಥ ಒಬ್ಬ ಅನ್ಎಜುಕೇಟೆಡ್ ಒಬ್ಬ ಚೀನಾದಿಂದ ಬರ್ತಾನೆ ಇಂಜಿನಿಯರು, ಅವನ ಕೈಲಿ ಮಾಡೋಕ್ಕಾಗಲ್ಲ, ಇವನು ಮಾಡ್ತಾನೆ. ಆ ಅದೆಲ್ಲ ಜ್ಞಾನ, ಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ವಿದ್ಯೆಗಲ್ಲ. ನೋಡಿ, ವಿದ್ಯೆ ಮತ್ತು ಜ್ಞಾನ, ಈ ಬುದ್ಧಿ ಇವೆಲ್ಲ ತುಂಬ ಭಾಳ ಅರ್ಥಪೂರ್ಣವಾದವು. ಇವನ್ನೆಲ್ಲ ನೀವು ಹಿಂಗಂದರೆ ಏನು ಅಂತ ಕಲಿಬೇಕು ಗುರುಗಳ ಹತ್ರ. ಕೆಲವರು ತಂದೆ ತಾಯಿಗಳು ಮಕ್ಕಳನ್ನ ಪ್ರಾಣಿಗಳ ಥರ ಬೆಳೆಸ್ತಾರೆ. ಅವರಿಗೆ ಆಧ್ಯಾತ್ಮ ಹೇಳ್ಕೊಡಲ್ಲ, ಭಕ್ತಿ ಮಾರ್ಗ ಹೇಳ್ಕೊಡಲ್ಲ, ದೇವರು ದೇವಸ್ಥಾನ ಏನು ಹೇಳ್ಕೊಡಲ್ಲ, ಪ್ರಾಣಿಗಳ ಥರ ಬೆಳೆಸ್ತಾರೆ. ಅವರು ವಯಸ್ಸಾದಾಗ ಮಕ್ಕಳು ಹಿಡ್ಕೊಂಡು ಹೊಡಿತಿರ್ತಾರೆ, ಅರ್ಥ ಆಯ್ತಾ? ಮಕ್ಕಳೆದುರಿಗೆ ತಪ್ಪು ಮಾಡ್ತಾರೆ. ಮಕ್ಕಳು ಚಿಕ್ಕವರಿದ್ದಾಗ ಅವರೆದುರಿಗೆ ತಪ್ಪು ಮಾಡ್ತಾರೆ, ಮಕ್ಕಳಿಗೆ ಹೊಡೆಯೋದು ಬೈಯೋದು ಮಾಡ್ತಾರೆ, ಪ್ರಾಣಿಗಳ ಥರ ಬೆಳೆಸ್ತಾರೆ. ಮಕ್ಕಳು ತಂದೆ ತಾಯಿ ವಯಸ್ಸಾದಾಗ ಅವರಿಗೆ ಹೊಡಿತಾರೆ, ಬಡಿತಾರೆ, ಬೈತಾರೆ. ಯಾಕೆಂದರೆ ಅದನ್ನೆಲ್ಲ ನೆನಪು ಮಾಡ್ಕೊತಾರೆ. ತಂದೆ ತಾಯಿಗಳು ಮಾಡಿರೋ ತಪ್ಪುಗಳೆಲ್ಲ ನೆನಪಾಗ್ತಾವೆ ಮಕ್ಕಳಿಗೆ, ಶಿಕ್ಷೆ ಕೊಡ್ತಾರೆ. ಅಯ್ಯೋ ನನ್ನ ಮಗ ಹೊಡಿತಾನೆ, ಅಯ್ಯೋ ನನ್ನ ಮಗ ನನ್ನ ಮಕ್ಕಳು ಊಟ ಹಾಕಲ್ಲ, ಅವೆಲ್ಲ ನೀನೇ ಕಾರಣ. ನೀನು ಪ್ರಾಣಿಗಳ ಥರ ಬೆಳೆಸಿದ್ಯಾ, ಪ್ರಾಣಿಗಳ ಥರ ಮಾಡ್ತಾರೆ, ಅನುಭವಿಸು. ಯಾರಾದರೂ ತಂದೆ ತಾಯಿಗೆ ಮಕ್ಕಳು ಹೊಡಿತಾ ಇದ್ದರೆ ಬೈತಾ ಇದ್ದರೆ ಯಾರೂ ಏನು ಕೊರಗಬೇಡ್ರಿ. ಅವರು ಆ ಥರ ಬೆಳೆಸಿರ್ತಾರೆ, ಅವ್ರು ಅದ್ರ ಫಲ ಊಟ ಮಾಡ್ತಾರೆ. ಅವ್ರು ಏನು ಮಾಡಿರ್ತಾರೋ ಅದ್ರ ಫಲ ಅವ್ರು ಊಟ ಮಾಡಲೇಬೇಕು. ಅದಕ್ಕೆ ಹೇಳೋದು ತಂದೆ ತಾಯಿಗಳು ಮಕ್ಕಳನ್ನ ಪ್ರಾಣಿಗಳ ಥರ ಬೆಳೆಸಬೇಡಿ ಅಂತ. ಈಗ ನಾನೊಂದು ಪ್ರಶ್ನೆ ಕೇಳ್ತೀನಿ. ಈಗ ನಮ್ಮ ದೇಶದಲ್ಲಿ ಕೋಟಿಗಟ್ಟಲೆ ದೇವಸ್ಥಾನಗಳು ಇದ್ದಾವೆ. ದೇವಸ್ಥಾನಗಳು ಲೆಕ್ಕ ಹಾಕಿದರೆ ಕೋಟಿ ಕೋಟಿಗಿಂತ ಜಾಸ್ತಿ ಇದ್ದಾವೆ. ಅವು ಹುಚ್ಚರ? ಅವ್ರೇನು ತಿಕ್ಕಲ್ರ? ದೇವಸ್ಥಾನ ಕಟ್ಟಿರೋರೆಲ್ಲ ಹುಚ್ಚರ ತಿಕ್ಕಲ್ರ? ನೀನು ಅವ್ರನ್ನ ದ್ವೇಷ ಮಾಡ್ತೀಯಾ? ನಿನಗೆ ಗೊತ್ತಿಲ್ಲ ಅಂದ್ಬಿಟ್ರೆ ಏನು ಎಲ್ಲರಿಗೂ ಗೊತ್ತಿರಲ್ವಾ ಹೇಳು? ಈಗ ಹದಿನೆಂಟು ಪುರಾಣಗಳಿದ್ದಾವೆ, ಮಹಾಕಾವ್ಯಗಳು ರಾಮಾಯಣ ಮಹಾಭಾರತ ಇದ್ದಾವೆ, ಅರವತ್ನಾಲ್ಕು ವಿದ್ಯೆ ಇದ್ದಾವೆ, ಅರವತ್ನಾಲ್ಕು ಕಲೆ ಇದ್ದಾವೆ. ಅವರೆಲ್ಲ ಹುಚ್ಚರ? ಅವೆಲ್ಲ ಕೇವಲವಾದ ವಸ್ತುಗಳ? ಅವೇನು ಲೆಕ್ಕಕ್ಕೆ ಇಲ್ವಾ?
ರಾಮಾಯಣ ಬರೆದವರು ಹುಚ್ಚರು ಅಂತಾರೆ, ಕ ರಾ ಮಹಾಭಾರತ ಬರೆದವ್ರನ್ನೂ ಹುಚ್ಚರು ಅಂತಾರೆ, ಪುರಾಣಗಳು ಬರೆದವ್ರನ್ನೂ ಹುಚ್ಚರು ಅಂತಾರೆ, ಸುಳ್ಳು ಅಂತಾರೆ. ಏನು ಏನು ತಮಾಷೆ ಮಾಡ್ಕೊಂಡಿದ್ದೀರಾ? ಹಾಂ, ನೂರಾರು ವರ್ಷ ಸಾವಿರಾರು ವರ್ಷ ಋಷಿಮುನಿಗಳು ಅಧ್ಯಯನ ಮಾಡಿ ಪುಸ್ತಕ ಬರೆದು ಗ್ರಂಥಗಳು ಬರೆದು ಮನುಷ್ಯನಿಗೆ ಒಳ್ಳೆ ಜೀವನ ಮಾಡೋದಕ್ಕೆ ದಾರಿ ತೋರಿಸಿದ್ದಾರೆ. ಅವ್ರನ್ನೆಲ್ಲ ಹುಚ್ಚರು ಅಂತೀರಾ? ಅಲ್ಲಪ್ಪ, ನೀನು ಕಲ್ತಿಲ್ಲ, ನಿನಗೆ ಗೊತ್ತಿಲ್ಲ, ಅದಕ್ಕೆ ನೀನು ದೇವರಿಲ್ಲ ಧರ್ಮ ಇಲ್ಲ ಅಂತ ಓಡಾಡ್ತೀಯ, ಎಲ್ಲರಿಗೂ ಬೈತೀಯ. ದೇವರಿಲ್ಲ ಧರ್ಮ ಇಲ್ಲ ಅಂತ ನೀನು ಅಂದ್ಬಿಟ್ರೆ ನಿನಗೆ ತೃಪ್ತಿ ಆಗುತ್ತಷ್ಟೇ, ಸಮಾಜಕ್ಕೆ ಅಂತೂ ಅದು ತೃಪ್ತಿ ಆಗಲ್ಲ. ನೀನೊಬ್ಬ ದುಷ್ಟ ಪ್ರಾಣಿ ಅಂತ ನೋಡ್ ಪ್ರಾಣಿಗಳ ಥರ ನೋಡ್ತಾರೆ ನಿನ್ನ. ತಂದೆ ತಾಯಿಗಳು ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸ್ರಿ, ಅಧ್ಯಾತ್ಮವನ್ನು ಕಲಿಸ್ರಿ. ಆಧ್ಯಾತ್ಮ ಅಂದರೆ ಮುದುಕರು ಮಾಡೋದಲ್ಲ, ಆಧ್ಯಾತ್ಮ ಅಂದರೆ ಎಲ್ಲರೂ ಮಾಡೋದು, ಒಳ್ಳೆಯ ಆಚರಣೆಗಳು ಅಂತ. ಆಧ್ಯಾತ್ಮ ಅಂದರೆ ಮಾನವರು ಆಚರಿಸುವಂಥ ಒಳ್ಳೆಯ ಆಚರಣೆಗಳು, ಈ ಒಳ್ಳೆಯ ಗುಣಗಳನ್ನು ಉತ್ಪತ್ತಿ ಮಾಡುವಂತಹ ಆಚರಣೆಗಳು ಆಧ್ಯಾತ್ಮ. ವ್ರತ ಪೂಜೆಗೆ ಸಂಬಂಧಿಸಿರುತ್ತೆ. ವ್ರತ ಪೂಜೆ ಅಂತಂದರೆ ಕೆಟ್ಟದ್ದರಿಂದ ದೂರ ಇರೋದು, ಕೆಟ್ಟದ್ದನ್ನು ದೂರ ಇಟ್ಟು ಜೀವನ ಮಾಡೋದು. ಆಧ್ಯಾತ್ಮ ಒಂದು ಶ್ರೇಷ್ಠವಾದ ವಸ್ತು, ಅದನ್ನು ಕೇವಲವಾಗಿ ನೋಡಬೇಡಿ. ಆಧ್ಯಾತ್ಮಿಕತೆಯಲ್ಲಿ ಪ್ರವೀಣತೆಯನ್ನು ಹೊಂದಬೇಕು ಎಲ್ಲರೂ. ಆಧ್ಯಾತ್ಮನೇ ಸಕಲ ಸಿರಿ ಸಂಪತ್ತು, ಆಧ್ಯಾತ್ಮನೇ ಎಲ್ಲ. ಅಲ್ಲಪ್ಪ, ನೀನು ದೇಹ ಎಲ್ಲ ಹಾಳು ಮಾಡಿಕೊಂಡು ಒಳಗಿನ ಪ್ರಪಂಚ ಎಲ್ಲ ನಾಶ ಮಾಡಿಕೊಂಡು ದೇವರಿಲ್ಲ ಧರ್ಮ ಇಲ್ಲ ಅಂತ ಹೆಂಗೆ ಬೇಕಂಗೆ ಓಡಾಡ್ತೀಯಲ್ಲ, ದರೋಡೆ ಮಾಡಿಕೊಂಡು ಕಳ್ತನ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಿಕೊಂಡು ಸಾವಿರಾರು ಕೋಟಿ ಸಂಪಾದನೆ ಮಾಡ್ತೀಯಲ್ಲ, ನೀನೇನು ತಿಂತೀಯ ಉಣ್ತೀಯ, ಅದನ್ನು ಸತ್ತೋಗ್ತೀಯ, ಎಲ್ಲ ಮಣ್ಣು ಪಾಲಾಗುತ್ತೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದಕ್ಕೆ ಕಟ್ಟಿಹುದು ಬುತ್ತಿ ಸರ್ವಜ್ಞ. ಎಲ್ಲರಿಗೂ ದಾನ ಧರ್ಮ ಮಾಡು, ಒಳ್ಳೆ ಒಳ್ಳೇದು ಮಾಡು, ಉಪಕಾರ ಮಾಡು, ಪರೋಪಕಾರ ಮಾಡು. ನಿನ್ನ ಮಕ್ಕಳು ಚೆನ್ನಾಗಿರ್ತಾರೆ, ನಿಮ್ಮ ವಂಶ ಚೆನ್ನಾಗಿರುತ್ತೆ. ನೀನು ಸತ್ರೂ ನಿನ್ನ ಹೆಸ್ರು ಹೇಳಿದರೆ ಈ ಕೆಲಸಗಳಾಗಬೇಕು. ಆ ಥರ ಒಳ್ಳೆ ಜೀವನ ಮಾಡು, ಅದಕ್ಕೆಲ್ಲ ಆಧ್ಯಾತ್ಮ ಬೇಕು. ಈಗ ಕೆಲವರು ಬಾಲ್ಯ ವಿವಾಹ ಆಗಿರ್ತಾರೆ, ಅವರಿಗೆ ಪಾಪ ತಿಳುವಳಿಕೆ ಇರಲ್ಲ, ಬುದ್ಧಿ ಇರಲ್ಲ, ಮಕ್ಕಳಿಗೂ ಹೇಳ್ಕೊಡಲ್ಲ, ಆಯಿತಾ? ಅವರು ಅವ್ರ ಮಕ್ಕಳನ್ನೂ ಅದೇ ರೀತಿ ಬೆಳೆಸ್ತಾರೆ, ಅವರು ಅವ್ರ ಮಕ್ಕಳನ್ನ ಅದೇ ರೀತಿ ಬೆಳೆಸ್ತಾರೆ. ಮತ್ತು ಇದನ್ನು ಸರಿಪಡಿಸೋದು ಯಾರು? ಯಾರು ಸರಿಪಡಿಸೋದು? ಇದನ್ನು ಬುದ್ಧಿಜೀವಿಗಳು, ಜ್ಞಾನಿಗಳು, ಬುದ್ಧಿವಂತರು ಇದನ್ನು ಸರಿಪಡಿಸ್ಬೇಕು. ಸರ್ಕಾರ ಅಂದ್ರೇನು? ಜನಗಳ ಶಕ್ತಿ. ಜನರಿಂದ ಜನರಿಗಾಗಿ ಜನಗೋಸ್ಕರ ಅಂತಾರಲ್ಲ, ಹಾಗೆ ಜನರ ಶಕ್ತಿನೇ ಸರ್ಕಾರ ಅಂತ ಕರೆಯೋದು. ಸರ್ಕಾರದವ್ರು ಮಾಡ್ಬೇಕು ಇದನ್ನು ಕೆಲಸ.
ಅಜ್ಞಾನಿಗಳನ್ನು ಜ್ಞಾನಿವಂತರನ್ನಾಗಿ ಮಾಡುವುದು ಸರ್ಕಾರದ ಕೆಲಸ. ಬಡವರನ್ನು ಶ್ರೀಮಂತರನ್ನಾಗಿ ಮಾಡುವುದು ಸರ್ಕಾರದ ಕೆಲಸ. ಶ್ರೀಮಂತರು, ದುಡ್ಡಿರತಕ್ಕಂಥ ವ್ಯಕ್ತಿಗಳು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರೆ, ಕಪ್ಪ ಕಾಣಿಕೆ ಕೊಡ್ತಾರೆ, ಟ್ಯಾಕ್ಸ್. ಸರ್ಕಾರ ಜನಗಳಿಗೆ ಒಳ್ಳೇದು ಮಾಡಬೇಕು. ಉಚಿತವಾಗಿ ಬಟ್ಟೆ ಊಟ ಕೊಟ್ಟರೆ ಅದು ತಪ್ಪು ಕಲ್ಪನೆ. ಉಚಿತವಾಗಿ ಬಟ್ಟೆ ಊಟ ಎಲ್ಲ ಕೊಡಬಾರ್ದು. ಅವರು ಬಟ್ಟೆ ಮತ್ತು ಊಟವನ್ನು ದುಡಿದು ಸಂಪಾದನೆ ಮಾಡೋಕೆ ದಾರಿ ತೋರಿಸ್ಬೇಕು. ದುಡಿದು ಹಣ ಸಂಪಾದನೆ ಮಾಡೋಕ್ಕೆ ದಾರಿ ತೋರಿಸ್ಬೇಕು. ಸರ್ಕಾರ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕು, ಬಡತನವನ್ನು ನಿವಾರಣೆ ಮಾಡಬೇಕು, ಆಧ್ಯಾತ್ಮ ಕೇಂದ್ರಗಳನ್ನು ಓಪನ್ ಮಾಡಬೇಕು. ಇವತ್ತು ಇವತ್ತೇನೆ ಆಧ್ಯಾತ್ಮ ಕೇಂದ್ರಗಳನ್ನು ಸರ್ಕಾರ ಓಪನ್ ಮಾಡಿದರೆ ಮೋರ್ ದ್ಯಾನ್ ಒನ್ ಬಿಲಿಯನ್ ಉದ್ಯೋಗ ಸಿಗುತ್ತೆ ಇವತ್ತೇ. ಪ್ರತಿಯೊಂದು ಕೆ ಗಣಿ ಗಲ್ಲಿ ಗಲ್ಲಿಗಳಲ್ಲೂ ಪ್ರತಿಯೊಂದು ಶಾಲೆಯಲ್ಲೂ ಒಂದು ಆಧ್ಯಾತ್ಮಿಕ ಕೇಂದ್ರವನ್ನು ತೆಗೆದ್ರೆ ಸಾಕು, ಮಿಲಿಯನ್ ಅಲ್ಲ ಬಿಲಿಯನ್, ನೂರಾರು ಕೋಟಿ ಉದ್ಯೋಗ ಸೃಷ್ಟಿಯಾಗುತ್ತೆ. ಪ್ರತಿಯೊಬ್ಬರು ಒಂದು ರೂಪಾಯಿ ಒಂದು ರೂಪಾಯಿ ಆಧ್ಯಾತ್ಮಿಕ ಅಂತ ದಾನ ಮಾಡಿದರೆ ಇಡೀ ಜಗತ್ತೇ ಆತ್ಮ ಆಧ್ಯಾತ್ಮಿಕ ಮಯವಾಗೋಗುತ್ತೆ. ಕೋಟಿಗಟ್ಟಲೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಮಕ್ಕಳು ಚೆನ್ನಾಗಿರ್ತಾರೆ, ಮೊಮ್ಮಕ್ಕಳು ಚೆನ್ನಾಗಿರ್ತಾರೆ, ವಂಶ ಚೆನ್ನಾಗಿರುತ್ತೆ. ಆಧ್ಯಾತ್ಮಿಕತೆನ ಬೆಳೆಸ್ರಿ. ನಮ್ಮ ದೇಶದಲ್ಲಿ ಸೆಕ್ಸ್ ಎಜುಕೇಷನ್ನು ಅಲೋ ಇಲ್ಲ. ಮಕ್ಕಳಿಗೆ ಸೆಕ್ಸ್ ಎಜುಕೇಷನ್ನಲ್ಲಿ ಇನ್ವಾಲ್ವ್ ಮಾಡಬೇಡಿ. ಆಧ್ಯಾತ್ಮಿಕ ಕೂಡ ಸೆಕ್ಸ್ ಎಜುಕೇಷನ್ ಥರನೇ. ಸೆಕ್ಸ್ ಆಲೋಚನೆ ಬರ್ದಂಗೆ, ಸೆಕ್ಸ್ ಭಾವನೆಗಳು ಬರ್ದಂಗೆ, ಯಾವುದೇ ತರಹದ ಕಾಮುಕ ಭಾವನೆ, ಕಲ್ಪನೆ, ಆಲೋಚನೆ ಬರ್ದಂಗೆ ಮನುಷ್ಯನ ಕಾಪಾಡುತ್ತೆ. ಇದು ಕೂಡ ಒಂದು ಟೈಪ್ ಆಫ್ ಸೆಕ್ಸ್ ಎಜುಕೇಷನ್ನೇ. ಸೆಕ್ಸ್ ಫೀಲಿಂಗ್ ಬರ್ದಂಗೆ ನೋಡ್ಕೊಳುತ್ತೆ. ಆಧ್ಯಾತ್ಮಿಕತೆ ಇಲ್ಲ ಅಂದರೆ ಬರೇ ಸೆಕ್ಸು, ಜೀವನ ಬರೇ ಸೆಕ್ಸ್ ಥಿಂಕಿಂಗ್. ಆಧ್ಯಾತ್ಮಿಕತೆ ಇಲ್ವಾ ಯಾವಾಗಲೂ ಕಾಮುಕ ಭಾವನೆ, ಕಾಮುಕ ಆಲೋಚನೆ, ಕಾಮುಕ ಕಲ್ಪನೆ. ಪ್ರಾಣಿ ಆಧ್ಯಾತ್ಮಿಕತೆ ಇಲ್ಲ ಅಂದರೆ ಪ್ರಾಣಿ ಪ್ರಾಣಿ ಯಾವಾಗಲೂ ಸೆಕ್ಸ್ ಆಲೋಚನೆ ಮಾಡ್ತಿರುತ್ತೆ, ಅದು ಗೊತ್ತಾ ನಿಮಗೆ? ಮನುಷ್ಯ ಅದೇ ಥರ ಮಾಡ್ತಾನೆ ಅಷ್ಟೇ. ಆಧ್ಯಾತ್ಮಿಕ ಅಂದ್ರೇನು? ಸೆಕ್ಸ್ ಆಲೋಚನೆ ಬರೋಲ್ಲ, ಕೆಟ್ಟ ಆಲೋಚನೆಗಳು ಬರಲ್ಲ, ಬರ್ದಂಗೆ ನೋಡ್ಕೊಳತ್ತೆ.
ದೇವರಿಲ್ಲ ಧರ್ಮ ಇಲ್ಲ ಅಂತ ಹೇಳ್ಬಿಟ್ಟು ಭಾಷಣಗಳು ಮಾಡ್ತಾರೆ, ಕಾವಿ ಬಟ್ಟೆ ಹಾಕೊಂಡು ಭಾಷಣಗಳು ಮಾಡ್ತಾರೆ. ಏನು ಹೇಳ್ಬೇಕಪ್ಪ, ದೊಡ್ಡ ದೊಡ್ಡ ಗುರುಗಳಂತೆ ಅವರು ಭಾಷಣ ಮಾಡ್ತಾರೆ, ದೇವರಿಲ್ಲ ಧರ್ಮ ಇಲ್ಲ, ದೇವರಿಲ್ಲ ಧರ್ಮ ಇಲ್ಲ ಅಂತ ಹೇಳ್ಬಿಟ್ಟು ನಿನಗೆ ಆಧ್ಯಾತ್ಮನೇ ಗೊತ್ತಿಲ್ಲದೆ ನೀನು ಕಾವಿ ಬಟ್ಟೆ ಹಾಕೊಂಬಿಟ್ಟು ಹೆಂಗೆ ಹೇಳ್ತೀಯೋ ಅದೇ ನನಗೆ ಆಶ್ಚರ್ಯ. ದೇಹದ ಒಳಗಡೆ ಒಂದು ಸುಂದರವಾದ ಪ್ರಪಂಚ ಇದೆ. ಆ ಪ್ರಪಂಚ ಚೆನ್ನಾಗಿರಬೇಕು ಅಂದರೆ ದೇವರು, ಧರ್ಮ ಅದೆಲ್ಲ ಬೇಕೇ ಬೇಕು. ನೋಡಿ, ಯಾರಾದರೂ ದೇವರಿಲ್ಲ ಧರ್ಮ ಇಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಒಳ್ಳೆ ತಿಳುವಳಿಕೆ ಕೊಡಿ, ಒಳ್ಳೆ ಜ್ಞಾನ ಕೊಡಿ. ದೇವರಿದ್ದಾನೆ, ಧರ್ಮ ಇದೆ, ಅದು ನಮ್ಮ ದೇಹದ ಒಳಗಿನ ಪ್ರಪಂಚಕ್ಕೆ ಸಂಬಂಧಪಟ್ಟಿದ್ದು. ಒಳಗಡೆ ಏನಿರುತ್ತೋ ಹೊರಗಡೆ ಅದೇ ಬರುತ್ತೆ, ಪ್ರಕಟವಾಗುತ್ತೆ. ತಂದೆ ತಾಯಿಗಳು, ಶಾಲೆಯಲ್ಲಿರ್ತಕ್ಕಂಥ ಗುರುಗಳು ಮತ್ತು ಸರ್ಕಾರದವರು, ಇವರೆಲ್ಲರೂ ಮುಖ್ಯ ಆದ್ಯ ಕರ್ತವ್ಯ ಏನು ಅಂತಂದರೆ ಪ್ರತಿಯೊಬ್ಬರಿಗೂ ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡಲೇಬೇಕು, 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 ಕೊಡಲೇಬೇಕು. ಈಗ ಹೇಳಿ ನೋಡಬೇಕು, ಕೇಳಿ ನೋಡಬೇಕು, ಮುದ್ದು ಮಾಡಿ ಹೇಳಬೇಕು, ಬೈದು ಹೇಳಬೇಕು, ಹೊಡೆದು ಹೇಳಬೇಕು. ದಂಡಂ ದಶಗುಣಂ, ಏನು ಕೇಳಲಿಲ್ಲ ಅಂತಂದರೆ ದಂಡಂ ದಶಗುಣಂ. ಹೊಡೆದು ಬೈದು ಆದ್ರೂ ಕಲಿಸ್ಬೇಕು ಆಧ್ಯಾತ್ಮನ. ಆಧ್ಯಾತ್ಮ ಬೇಕೇ ಬೇಕು. ಪ್ರತಿಯೊಬ್ಬರು ಶೀಲವಂತರಾಗಬೇಕು. ಶೀಲ ಅಂತಂದರೆ ಏನು? ಶೀಲ ಅಂದರೆ ಗಂಡು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಪೊರೆ ಇರುತ್ತೆ. ಆ ಪೊರೆ ಏನು ಮಾಡುತ್ತೆ ಅಂತಂದರೆ ಅವರಿಗೆ ಸೆಕ್ಸ್ ಭಾವನೆನೇ ಬರಬಾರ್ದು, ಸೆಕ್ಸ್ ಆಲೋಚನೆ ಬರಬಾರ್ದು, ಆ ಥರ ಅವರಿಗೆ ತಡೆ ಹಿಡಿಯುತ್ತೆ. ಯಾರಿಗೆ ಆ ಪೊರೆ ಇರುತ್ತೆ ಗಂಡು ಮಕ್ಕಳಿಗೆ ಅಥವಾ ಹೆಣ್ಮಕ್ಳಿಗೆ, ಆ ಪೊರೆ ಏನು ಮಾಡುತ್ತೆ, ಈ ಏನು ಫೀಲಿಂಗೇ ಬರಲ್ಲ. ಹುಡುಗ ಹುಡುಗಿ ಟಚ್ ಮಾಡಲಿ, ಹುಡುಗಿ ಹುಡುಗನ ಟಚ್ ಮಾಡಲಿ, ಫೀಲಿಂಗ್ ಬರಲ್ಲ. ಆ ಪೊರೆ ಅನ್ನೋದು ಮನುಷ್ಯನಿಗೆ ಸೆಕ್ಸ್ ಫೀಲಿಂಗ್ ಬರೋದಿಲ್ಲ. ಆ ಪೊರೆಯನ್ನು ಹರ್ಕೋಬಾರ್ದು, ಅದಕ್ಕೆ ಶೀಲ ಅಂತಾರೆ. ಅರ್ಥ ಆಯ್ತಾ? ಆ ಪೊರೆ ಹರಿದಂಗೆ ನೋಡ್ಕೊಳೋದಕ್ಕೆ ಶೀಲ ಅಂತಾರೆ. ಪೊರೆ ಹರಿದ್ರೆ ಏನಾಗುತ್ತೆ ಅಂದರೆ ಮುಗೀತು, ಬರೀ ಶಕ್ತಿನಾಶ, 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 ಶಕ್ತಿನಾಶ. ಪಂಚೇಂದ್ರಿಯಗಳು ಸ್ಟಾರ್ಟ್ ಮಾಡಿಬಿಡ್ತವೆ, ಸಕಲ ಅಂಗಾಂಗಗಳು ಸ್ಟಾರ್ಟ್ ಮಾಡಿಬಿಡ್ತವೆ. ಶಕ್ತಿನಾಶ, ಶಕ್ತಿನಾಶ. ದೇಹ ಪೂರ್ತಿ ಶಕ್ತಿನಾಶ ಮಾಡೋಕ್ಕೆ ಸಜ್ಜಾಗ್ಬಿಡುತ್ತೆ, ಕೆಲಸ ಸ್ಟಾರ್ಟ್ ಮಾಡಿಬಿಡುತ್ತೆ. ಎಲ್ಲವರೆಗೂ ಆ ಪೊರೆ ಇರುತ್ತೆ ಅಲ್ಲೇವರೆಗೂ ದೇಹ ಏನು ಮಾಡುತ್ತೆ, ಶಕ್ತಿ ಉತ್ಪತ್ತಿ ಮಾಡೋದು, ಸಂಗ್ರಹಣೆ ಮಾಡೋದು, ಉತ್ಪತ್ತಿ ಮಾಡೋದು, ಸಂಗ್ರಹಣೆ ಮಾಡೋದು. ಯಾವಾಗ ಆ ಪೊರೆ ಹರಿದೋಗುತ್ತೆ, ಪೂರ ದೇಹದಾಗಿರ್ತಕ್ಕಂಥ ಪೂರ ಶಕ್ತಿನ ನಾಶ ಮಾಡುತ್ತೆ. ನಾಶ ಮಾಡೋಕ್ಕೆ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಮೆದುಳು, ಹೃದಯ, ಕಿಡ್ನಿ, ಲಿವರು, ಎಪ್ಪತ್ತೊಂಬತ್ತು ಅಂಗಾಂಗಗಳು, ಸಪ್ತಧಾತುಗಳು ಎಲ್ಲ ಎ ಟು ಜೆಡ್ ಪಂಚೇಂದ್ರಿಯಗಳು ಬರೀ ಶಕ್ತಿ ನಾಶ ಮಾಡೋದೇ ಅದ್ರ ಕೆಲಸ. ಅದಕ್ಕೋಸ್ಕರನೇ ಆಧ್ಯಾತ್ಮ ಮಾಡಿರೋದು. ಆ ಪೊರೆ ಹರಿಬಾರ್ದು. ಇಪ್ಪತ್ತೈದು ವರ್ಷ ತನಕ ಪುರುಷರು ಆ ಪೊರೆನ ಹರಿಬಾರ್ದು, ಸ್ತ್ರೀಯರು ಕೂಡ ಆ ಪೊರೆನ ಹರಿಬಾರ್ದು, ಜನನೇಂದ್ರಿಯನ ಮುಟ್ಕೋಬಾರ್ದು, ದೊಡ್ಡವರು ಸಣ್ಣರೆದುರಿಗೆ ತಪ್ಪು ಮಾತಾಡಬಾರ್ದು, ತಪ್ಪು ಮಾಡಲೂಬಾರ್ದು. ಇಪ್ಪತ್ತೈದು ವರ್ಷ ವರ್ಷದ ತನಕ ಪ್ರತಿಯೊಬ್ಬರಿಗೂ ಶಕ್ತಿ ನಾಶ ಆಗೋದ್ರ ಬಗ್ಗೆ ಜ್ಞಾನ ಇರಬಾರ್ದು. ಆ ಥರ ಬೆಳೆಸ್ಬೇಕು ಅಂದರೆ ಆಧ್ಯಾತ್ಮ ಬೇಕು. ನಾನು ಇಷ್ಟೆಲ್ಲ ಯಾಕೆ ನಿಮಗೆ ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಯಾಕೆ ಮನವರಿಕೆ ಮಾಡ್ತಾ ಇದ್ದೀನಿ, ಆಧ್ಯಾತ್ಮ ಅಂದರೆ ಏನು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.